ಉಳಿದ ಮೂವರು ಸದಸ್ಯರ ಪೈಕಿ ಒಬ್ಬರನ್ನು ನೀವು ಟಾಸ್ಕ್ನಿಂದ ಹೊರಗಿಡಬೇಕು ಹಾಗೂ ಅವರ ಸ್ಥಾನದಲ್ಲಿ ತಾವದು ಬೇರೆ ಯಾರನ್ನಾದರೂ ಸೂಚಿಸಬೇಕು.
ಬಿಗ್ ಬಾಸ್ ಅಡ್ವಾಂಟೇಜ್ ಕೊಟ್ಬಿಟ್ಟಿದ್ದಾರೆ ಈಗ ಸಂಗೀತಂಗೆ. ಏನೋ ಇವಾಗ ಅವಳು ಕಾರ್ತಿಕ್ಗೆ ಟಾರ್ಗೆಟ್ ಮಾಡೋದು ಗೊತ್ತು ನನಗೆ.
Yes Bigg Boss. Bigg Boss, ನನ್ನ ಆಯ್ಕೆ ಬಂದ್ಬಿಟ್ಟು ಕಾರ್ತಿಕ್. ಕಾರ್ತಿಕ್ ಸ್ಥಾನದಲ್ಲಿ ನಾನು ಹೋಗಿ ನಿಲ್ತೀನಿ ಬಿಗ್ ಬಾಸ್.
ನಿಮ್ಮ ಆಯ್ಕೆಗೆ ಸೂಕ್ತ.
ಇಷ್ಟು ದಿವಸ ಚೆನ್ನಾಗೇ ಇದ್ಲು ಕಾರ್ತಿಕನ್ ಜೊತೆನಲ್ಲಿ. ಒಳ್ಳೆ ಫ್ರೆಂಡ್ ಆಗಿದ್ರು, ಒಳ್ಳೆ ಬಾಂಡಿಂಗ್ ಇತ್ತು, ನಮಗೂ ಖುಷಿ ಆಗೋದು ನೋಡಕ್ಕೆ. ಇವಾಗಂತೂ ಅವ್ನ್ ಕಂಡ್ರೆ ಆಗಲ್ಲ ಇವಳಿಗೆ. ಮಾತಿದ್ರು ಅವನ ಮೇಲೆ ಟಾರ್ಗೆಟ್ ಮಾಡ್ತಾಳೆ, ಆ ಹುಡುಗನ ಮೇಲೆ.
ಹಾ, ಇವೆಲ್ಲ ಚೆನ್ನಾಗಿ ಗೊತ್ತಿರ್ತವೆ. ಬಿಗ್ ಬಾಸ್ ಅಲ್ಲಿ ಯಾರು ಯಾರನ್ನ ಟಾರ್ಗೆಟ್ ಮಾಡ್ತಾರೆ, ಯಾರನ್ನ ಯಾರು ನಾಮಿನೇಷನ್ ಮಾಡಿ ಸೆಲೆಕ್ಟ್ ಮಾಡ್ತಾರೆ, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಬೇಕಾರೆ ಆ ಎಪಿಸೋಡೇ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಅತ್ತೆ. ಅದೇ ಬೆಳಗಿಂದ ಸಂಜೆ ತನಕ ನಮ್ಮ ಮನೇಲಿ ಎಲ್ಲಿ ಯಾವ ಕೆಲಸ ಐತೆ ಅಂತ ಗೊತ್ತಾ ಇವರಿಗೆ? ಎಷ್ಟೊತ್ತಿಗೆ ಅಡ್ಗೆ ಮಾಡ್ಬೇಕು ಅಂತ ಗೊತ್ತಾ? ಅದೆಲ್ಲ ಇಲ್ಲ. ಇನ್ನೇ ಇದೊಂದೇ ಅಲ್ವಾ ಸಿನ್ಸಿಯರ್ ಆಗಿ ಮಾಡೋದು. ಮೊಬೈಲ್ ಬಿಟ್ರೆ ಟಿವಿ, ಟಿವಿ ಬಿಟ್ರೆ ಮೊಬೈಲ್. ಅದರಲ್ಲೂ ಬಿಗ್ ಬಾಸ್ ಅಂತೂ ಮಿಸ್ಸೇ ಮಾಡಂಗಿಲ್ಲ.
ಹ್ಞೂ ಕಣೆ, ನನ್ಗೆ ಟಿವಿ ಫೋನ್ ಎರಡೇ ಬೇಕಾಗಿರೋದು. ಏನ್ ಇವಾಗ?
ಯಾರು ಯಾರನ್ನಾರ ಟಾರ್ಗೆಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾಕತೆ? ನೀವು ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದೀರಾ ತಾನೇ, ಸುಮ್ಮನೆ ನೋಡಿ. ಆಮೇಲೆ ನೀವು ಟೆನ್ಷನ್ ಮಾಡ್ಕೊಂಡು BP sugar ಜಾಸ್ತಿ ಆದ್ರೆ ಅದನ್ನು ನಾನೇ ನೋಡ್ಬೇಕು ಆಮೇಲೆ.
ಹಿಂಗೆ ಅಡುಗೆ ಮನೇಲಿ ವಟ ವಟ ಅಂತ ಇದ್ರೆ BP sugar ಎಲ್ಲ ಬರುತ್ತೆ. ಕಾಫಿ ಗೀಪಿ ಕೊಡ್ತೀಯಾ ಇಲ್ವಾ? ಟೈಮ್ ಆಯ್ತು.
ಅಯ್ಯೋ, ಏನ್ ಮಿಸ್ ಮಾಡಿದ್ರು ಇಂಥವೆಲ್ಲ ಮಿಸ್ ಮಾಡ್ತೀರಾ ನೀವು? ನನಗೆ ಗೊತ್ತಿಲ್ವ ಎಷ್ಟೊತ್ತಿಗೆ ಕರೆಕ್ಟಾಗಿ ಗಂಟೆ ಹೊಡೆಯುತ್ತೆ ಅಂತ? ಸ್ಟವ್ ಮೇಲೆ ಇಟ್ಟಿದ್ದೀನಿ, ಇರಿ ತಗೊಂಬರ್ತೀನಿ ಒಂದ್ 10 ನಿಮಿಷ.
ಅಲ್ಲ, ಇವಳಿಗೆ ಸ್ವಲ್ಪ ಆದ್ರೂ ಮಾನವೀಯತೆ ಅನ್ನೋದೇ ಇಲ್ವಾ? ಸ್ವಲ್ಪ ದಿವಸ ಕಾರ್ತಿಕ್ ಜೊತೆ ಚೆನ್ನಾಗಿರ್ತಾಳೆ, ಸ್ವಲ್ಪ ದಿವಸ ವಿನಯ್ ಜೊತೆ ಚೆನ್ನಾಗಿರ್ತಾಳೆ, ಸ್ವಲ್ಪ ದಿವಸ ನಮ್ರತನ ಜೊತೆ ಚೆನ್ನಾಗಿರ್ತಾಳೆ. ಒಬ್ಬರ ಹತ್ರನೂ ಕರೆಕ್ಟಾಗಿ ಇರಲ್ಲ.
ಏನತ್ತೆ ನೀವು ಮಾನವೀಯತೆ? ನಿಮಗ್ ಬೇಕಾದಾಗ ಕಿರಿ ಸೊಸೆ ಜೊತೆ ಚೆನ್ನಾಗಿರ್ತೀರಾ, ನಿಮಗ್ ಬೇಕಾದಾಗ ನನ್ ಜೊತೆ ಚೆನ್ನಾಗಿರ್ತೀರಾ. ಅಂತಂದ್ರೆ ನೀವು ಸಂಗೀತಂಗೆ ಅವ್ರ ಜೊತೆ ಚೆನ್ನಾಗಿರೋದು, ಇವ್ರ ಜೊತೆ ಚೆನ್ನಾಗಿರೋದು, ಮಾನವೀಯತೆ ಬಗ್ಗೆ ಮಾತಾಡ್ತಾ ಇದ್ದೀರಾ.
ಈ ಬಿಗ್ ಬಾಸ್ ಮಾತ್ರವ 90 ದಿವಸ ಮುಗ್ದೋಗ್ಬಿಡುತ್ತೆ. ನಮ್ಮನೆ ಬಿಗ್ ಬಾಸ್ ಐತಲ್ಲ, 365 ದಿನ ಕಳೆದ್ರೂ ಮುಗಿಯಲ್ಲ.
ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗಾಯ್ತು.